ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಕರ ರಾಶಿಯವರ ಮೇ ತಿಂಗಳ ನೋ ಕಾಂಟ್ಯಾಕ್ಟ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಸೊ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಫಸ್ಟ್ ಕಾರ್ಡ್ ನನಗೆ ತ್ರೀ ಆಫ್ ಸಾರ್ಡ್ಸ್ ಬಂದಿದೆ. ಆಲ್ರೆಡಿ ನಿಮಗೆ ಗೊತ್ತಿರ್ಬೋದು, Three of Swords is sudden breakup card ಅಂತ ಹೇಳ್ತೀವಿ ಅಥವಾ ಸಪ್ರೇಷನ್ ಕಾರ್ಡ್ ಅಂತ ಕರಿತೀವಿ. Someone in heart broken and like in pain ಅಂತ ಹೇಳ್ಬೋದು. ಏನು ಅಂದರೆ, ನೀವು ಅದರ್ ಪರ್ಸನ್ನು ಈ ಕಮಿಟ್ಮೆಂಟ್ನ let go ಮಾಡಬೇಕು ಅಂತ ಟ್ರೈ ಮಾಡ್ತಾ ಇದ್ದೀರಾ, ಓವರ್ the effort ಹಾಕ್ತಾ ಇದ್ದೀರಾ, ಬಟ್ ತುಂಬ ಅಬ್ಸೆಷನ್ ಎನರ್ಜಿ ಇದೆ ಅಂತ ಹೇಳ್ಬೋದು. ತುಂಬ ಅಬ್ಸೆಸಿವ್ ಆಗಿದ್ದೀರಾ ನೀವು ಅದರ್ ಪರ್ಸನ್ನು. ಆ ವ್ಯಕ್ತಿ ನನಗೆ ಬೇಕೇ ಬೇಕು, ಈ ರಿಲೇಷನ್ಶಿಪ್ನ ನಾನು ಉಳಿಸ್ಕೊಳ್ಳೇಬೇಕು ಅಂತ wanting someone in deeper level ಅಂತ ಹೇಳ್ತೀನಿ. ಸೆಕೆಂಡ್ ಕಾರ್ಡ್ ನನಗೆ ಫೈವ್ ಆಫ್ ವಾಂಡ್ಸ್, ಥರ್ಡ್ ಕಾರ್ಡ್ ನನಗೆ ಹೈ ಪ್ರೀಸ್ಟೆಸ್ ಕಾರ್ಡ್ ಬಂದಿದೆ. ಸೊ ಏನು ಅಂದರೆ, ಆ ವ್ಯಕ್ತಿ ಮಧ್ಯೆ ನಿಮ್ಮ ಮಧ್ಯೆ ಏನೋ ಸೋಲ್ಫುಲ್ ಆ್ಯಂಡ್ ಸೋಲ್ಮೇಟ್ ಕನೆಕ್ಷನ್ ಇದೆ ಅನ್ನೋ ಫೀಲಿಂಗ್ ಇದೆ ನಿಮಗೆ ಮಕರ ರಾಶಿಯವ್ರಿಗೆ ಅಂತ ಹೇಳ್ಬೋದು. ಸೊ ಬಟ್ ತುಂಬ ಒಳ್ಳೆ ಫೀಲಿಂಗ್ ಇದ್ದರೂ ಕೂಡ ಡಿಸಪಾಯಿಂಟೆಡ್ ಎನರ್ಜಿ ಇದೆ. ಲವ್ ಆ್ಯಂಡ್ ರಿಲೇಷನ್ಶಿಪ್ಪಲ್ಲಿ ಡಿಸಪಾಯಿಂಟ್ಮೆಂಟ್ ಇದೆ ನಿಮಗೆ ಅಂತ ಹೇಳ್ತಾ ಇದೆ. ಫೋರ್ತ್ ನನಗೆ ಏಸ್ ಆಫ್ ಕಪ್ಸ್ ಮತ್ತು ಸಿಕ್ಸ್ತ್ ನನಗೆ ಟೂ ಆಫ್ ಕಪ್ಸ್ ಬಂದಿದೆ. ಎಂಡ್ ಆಫ್ the day ನಿಮಗೆ ಲೈಕ್ ನೀವು ಯಾರನ್ನಾದರೂ ಮನಸ್ಸಲ್ಲಿ ಇಟ್ಕೊಂಡಿದ್ರೆ, ಫೀಲಿಂಗ್ಸ್ ಓಪನ್ ಅಪ್ ಆಗಿಲ್ಲ ಅಂದರೆ ಕೆಲವರು ಡಿಸಪಾಯಿಂಟ್ಮೆಂಟ್ ಆಗ್ಬೋದು, ಮಿಸ್ ಆಪರ್ಚುನಿಟೀಸ್ ಆಗ್ಬೋದು ಅಂತ ಹೇಳ್ತಾ ಇದೆ. ಫೋರ್ ಆಫ್ ಕಪ್ಸ್ ಏನು ಹೇಳುತ್ತೆ ಅಂದರೆ, you have some feelings on someone ಅಂತ ಹೇಳ್ತೀನಿ. ಟೂ ಆಫ್ ಕಪ್ಸ್ ಇರೋದ್ರಿಂದ ಒಬ್ಬ ವ್ಯಕ್ತಿ ಮೇಲೆ ನಿಮಗೆ ತುಂಬ ಬಲವಾದ ಒಂದು ಭಾವನೆಗಳಿದೆ, ಫೀಲಿಂಗ್ಸ್ ಇದೆ. ಬಟ್ ನೀವು ಅವರನ್ನು ಅಪ್ರೋಚ್ ಮಾಡೋಕ್ಕಿಂತ ಮುಂಚೆ ಬೇರೆ ಯಾರೋ ಅಪ್ರೋಚ್ ಮಾಡ್ಬೋದು. ಲೈಕ್ ನಿಮ್ಮದು ಕಮ್ಯುನಿಕೇಷನ್ ಇಲ್ಲ, ಕಾಂಟ್ಯಾಕ್ಟ್ ಇಲ್ಲ ಅಂದರೆ ಖಂಡಿತವಾಗ್ಲೂ ಮಿಸ್ ಆಪರ್ಚುನಿಟಿ ಆಗ್ಬೋದು, ಡಿಸಪಾಯಿಂಟ್ಮೆಂಟ್ ಆಗ್ಬೋದು ಅಂತ ಹೇಳ್ಬೋದು. ಇನ್ ಕೇಸ್ ನೀವು ರಿಲೇಷನ್ಶಿಪ್ಪಲ್ಲಿದ್ದು ನಾ ಹೇಳ್ದಂಗೆ ಬ್ರೇಕಪ್ ಆಗಿದೆ, ಸಪ್ರೇಷನಲ್ಲಿ ಇದ್ದೀರಾ ಅಂದರೆ ಅದರ್ ಪರ್ಸನ್ನಿಗೆ ಇನ್ನೂ ಫೀಲಿಂಗ್ಸ್ ಇದೆ, ನೀವು ಅವ್ರ ಸೋಲ್ಮೇಟ್ ಅಂತ, ನಿಮ್ಮ ಬಗ್ಗೆ ತುಂಬ ಅಬ್ಸೆಸ್ಡ್ ಆಗಿದ್ದಾರೆ ಅಂತ ಹೇಳ್ಬೋದು. ಬಟ್ ಅದೇ ರೀತಿ ಆ ಫೀಲಿಂಗ್ಸ್ನ ಬಿಟ್ಬಿಟ್ಟು let go ಮಾಡಿ, ನನಗೆ ನೀವು ಬೇಡ, ಯಾವುದೋ ವಿಷಯಕ್ಕೆ ನಿಮ್ಮ ಮಧ್ಯೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ಯಾವುದೋ ವಿಷಯಕ್ಕೆ ಸೊ ಬ್ರೇಕಪ್ ಆದರೂ ಕೂಡ ಅವರಿಗೆ ತುಂಬ ಇನ್ನೂ 100% ನಿಮ್ಮ ಮೇಲೆ ಫೀಲಿಂಗ್ಸ್ ಇದೆ. ಫೀಲಿಂಗ್ಸ್ ಇದ್ದರೂ ಕೂಡ ನೀವು ಬೇಡ ಅನ್ನೋ ಥಾಟ್ ಕೂಡ ಇದೆ ಅಂತ ಹೇಳ್ಬೋದು. Let it go ಮಾಡೋಣ, ಬೇರೆ ಆಪ್ಷನ್ನ ಎಕ್ಸ್ಪ್ಲೋರ್ ಮಾಡೋಣ ಅನ್ನೋ ಥಾಟ್ ಕೂಡ ಅವರಿಗಿದೆ ಅಂತ ಕ್ಲಿಯರಾಗಿ ಕಾರ್ಡ್ಸಲ್ಲಿ ಗೊತ್ತಾಗ್ತಾ ಇದೆ. ನೆಕ್ಸ್ಟ್ ನನಗೆ ಫೂಲ್ ಕಾರ್ಡ್ ಬಂದಿದೆ. So Fool card is a real fool ಅಂತ ಹೇಳ್ತೀವಿ. ಇಲ್ಲಿ ನಿಮ್ಮ ಕೇಸಲ್ಲಿ ನೀವು ರಿಯಲ್ ಫೂಲ್ ಆಗಿದ್ದರು, ಅದರ್ ಪರ್ಸನ್ ಮ್ಯಾನಿಪುಲೇಟ್ ಮಾಡಿ ನಿಮ್ಮನ್ನು ಫೂಲ್ ಮಾಡಿದವರು ನನಗೆ ಗೊತ್ತಿಲ್ಲ. ಲೈಕ್ ಏನು ಅಂದರೆ ತುಂಬ ಓವರ್ ಕಾನ್ಫಿಡೆಂಟಾಗಿ, ಸೊ ನಾನು ಮಾಡೋದೇ ಕರೆಕ್ಟ್ ಆಗಿರುತ್ತೆ, ನಾನು ಹೇಳೋದೇ ಸರಿಯಾಗಿರುತ್ತೆ, my way is highway ಅನ್ನೋ ವ್ಯಕ್ತಿ. ಆ ಥರ ನಿಮಗೂ ಇದ್ದರೆ ಅದನ್ನು ಬಿಟ್ಬಿಡಿ. ಸೊ ಗಿಡಕ್ಕಿಂತ ಗಿಡ ದೊಡ್ಡದು ಅಂತ ಹೇಳ್ತಾರೆ. ನಿಮ್ಗೆ ಎಷ್ಟು ನಾಲೆಜ್ ಇದೆ ಅದ್ರಕ್ಕಿಂತಲೇ ಇನ್ನೊಬ್ರಿಗೆ ನಾಲೆಜ್ ಇರುತ್ತೆ ಅಂತ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ.
Thank you.